ಪ್ರಿಯ ವಿದ್ಯಾರ್ಥಿಗಳೇ, ಇವತ್ತಿನ ದಿವಸ ನಾವು ಭಾರತದಲ್ಲಿರುವಂತಹ ರಾಜ್ಯಗಳು ಮತ್ತು ಅವುಗಳ ರಾಜಧಾನಿಯನ್ನು ಅಧ್ಯಯನ ಮಾಡೋಣ. ಭಾರತದಲ್ಲಿ ಒಟ್ಟು 28 ರಾಜ್ಯಗಳಿದ್ದು ಅವುಗಳ ರಾಜಧಾನಿಗಳನ್ನು ನಾವು ತಿಳಿದುಕೊಳ್ಳೋಣ. ಮೊದಲನೇದು ಆಂಧ್ರ ಪ್ರದೇಶ, ಅಮರಾವತಿ, ತೆಲಂಗಾಣ, ಹೈದರಾಬಾದ್, ಅರುಣಾಚಲ್ ಪ್ರದೇಶ್, ಇಟಾನಗರ್, ಅಸ್ಸಾಂ, ದಿಸ್ಪುರ್, ಬಿಹಾರ್ ರಾಜಧಾನಿ ಪಾಟ್ನಾ, ಗೋವಾದ ರಾಜಧಾನಿ ಪಣಜಿ, ಗುಜರಾತ್ ರಾಜಧಾನಿ ಗಾಂಧಿನಗರ್, ಹರಿಯಾಣದ ರಾಜಧಾನಿ ಚಂಡೀಗಢ, ಹಿಮಾಚಲ ಪ್ರದೇಶದ ರಾಜಧಾನಿ ಶಿಮ್ಲಾ. ನಂತರದಲ್ಲಿ ಕರ್ನಾಟಕದ ರಾಜಧಾನಿ ಬೆಂಗಳೂರು, ಕೇರಳದ ರಾಜಧಾನಿ ತಿರುವನಂತಪುರ, ಮಧ್ಯಪ್ರದೇಶದ ರಾಜಧಾನಿ ಭೋಪಾಲ್, ಮಹಾರಾಷ್ಟ್ರದ ರಾಜಧಾನಿ ಮುಂಬೈ, ಮಣಿಪುರದ ರಾಜಧಾನಿ ಇಂಫಾಲ್, ಮೇಘಾಲಯದ ರಾಜಧಾನಿ ಶಿಲ್ಲಾಂಗ್, ಮಿಜೋರಾಂ ರಾಜಧಾನಿ ಐಜ್ವಾಲ್, ನಾಗಾಲ್ಯಾಂಡ್ ರಾಜಧಾನಿ ಕೊಹಿಮಾ, ಒರಿಸ್ಸಾದ ರಾಜಧಾನಿ ಭುವನೇಶ್ವರ್, ಪಂಜಾಬದ ರಾಜಧಾನಿ ಚಂಡೀಗಢ, ರಾಜಸ್ಥಾನದ ರಾಜಧಾನಿ ಜೈಪುರ್, ಸಿಕ್ಕಿಂದ ರಾಜಧಾನಿ ಗ್ಯಾಂಗ್ಟಕ್. ನೆಕ್ಸ್ಟ್ ತಮಿಳುನಾಡಿನ ರಾಜಧಾನಿ ಚೆನ್ನೈ, ತ್ರಿಪುರಾದ ರಾಜಧಾನಿ ಅಗರ್ತಲಾ, ಉತ್ತರ ಪ್ರದೇಶದ ರಾಜಧಾನಿ ಲಕ್ನೋ, ಪಶ್ಚಿಮ ಬಂಗಾಳದ ರಾಜಧಾನಿ ಕೋಲ್ಕತ್ತಾ, ಛತ್ತೀಸ್ಗಢದ ರಾಜಧಾನಿ ರಾಯ್ಪುರ್, ಉತ್ತರಾಂಚಲದ ರಾಜಧಾನಿ ಡೆಹ್ರಾಡೂನ್, ಜಾರ್ಖಂಡದ ರಾಜಧಾನಿ ರಾಂಚಿ. ಈ ರೀತಿಯಾಗಿ ನಾವು ಭಾರತದಲ್ಲಿರ್ತಕ್ಕಂಥ ರಾಜ್ಯಗಳು ಮತ್ತು ರಾಜಧಾನಿಗಳನ್ನು ಅಧ್ಯಯನ ಮಾಡಿದ್ವಿ. ನಂತರದ ತರಗತಿಯಲ್ಲಿ ಕೇಂದ್ರಾಡಳಿತ ಪ್ರದೇಶಗಳ ಬಗ್ಗೆ ಅಧ್ಯಯನ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಈ ತರಗತಿಯನ್ನು ಮುಗಿಸ್ತಾ ಇದ್ದೀವಿ.